Bangaruthirupathi ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ. ಹೆಣ್ಣು ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಶಿಕ್ಷಣವು ಬಹುಮುಖ್ಯ- ಜೈಭೀಮ್ ಶ್ರೀನಿವಾಸ್. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ hulkuru gramapanchayat ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುತ್ತಿದ್ದು, ಇಂದು guttahalli ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಸಂಸ್ಥಾಪಕ ಅಧ್ಯಕ್ಷ ಜೈಭೀಮ್ ಶ್ರೀನಿವಾಸ್, ವಿದ್ಯಾರ್ಥಿಗಳು ಉತ್ತಮ ಜೀವನ ರೂಪಿಸಿಕೊಳ್ಳಲು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಅದರಲ್ಲೂ ಹೆಣ್ಣು ಮಕ್ಕಳು ಉತ್ತಮ ಶಿಕ್ಷಣ ಪಡೆದು ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕು ಎಂದು ಕಿವಿಮಾತು ನುಡಿದರು. ಇನ್ನು ತಮ್ಮ ಸಂಘಟನೆಯಿಂದ ಈಗ ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಶಿಕ್ಷಣಕ್ಕೆ ಅಗತ್ಯ ನೆರವು ನೀಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಗೋವಿಂದಪ್ಪ, ತಾಲೂಕು ಅಧ್ಯಕ್ಷರು ಕಣ್ಣೂರು ರಾಜೇಶ್, ಹೋಬಳಿ ಅಧ್ಯಕ್ಷರು ಸಂಜು ಸೇರಿದಂತೆ ಇತರೆ ಪದಾಧಿಕಾರಿಗಳು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು.
ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ hulkuru gramapanchayat ವ್ಯಾಪ್ತಿ ಬರುವಂತ ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಕಲಿಕಾ ಸಾಮಗ್ರಿಗಳನ್ನ ವಿತರಿಸ್ತಾ ಇದ್ದೀವಿ. ವಿತರಿಸ್ತಾ ಇರುವ ಉದ್ದೇಶ ಇಷ್ಟೇ, ಸರ್ಕಾರಿ ಶಾಲೆಗಳನ್ನ ಬೆಳೆಸುವ, ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ವಿ. ಯಾಕಂದ್ರೆ ನಮ್ಮ ಒಂದು ತಂದೆ ತಾಯಿಯ ಒಂದು ಆಶೀರ್ವಾದದಿಂದ ನಾವು ಏನು ವಿದ್ಯಾಭ್ಯಾಸ ಮಾಡ್ತಿರುವಾಗ ಬಡತನ ಅನ್ನೋದು ನಮ್ಮಲ್ಲಿತ್ತು. ಆದ್ರೂ ಸಹ ಒಂದು ಬುಕ್ಕು ತಗೊಳಕ್ ಕೂಡ ನಮ್ಗೆ ಕಷ್ಟಕರವಾಗಿತ್ತು. ಆ ಸಂದರ್ಭದಲ್ಲಿ ಈ ದೇಶದಲ್ಲಿ ಏನಾದ್ರೂ ಒಂದು ಆಯುಧ ಇದ್ರೆ ಅದು ವಿದ್ಯಾಭ್ಯಾಸ ಮಾತ್ರ. ವಿದ್ಯಾಭ್ಯಾಸದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಹೋದ್ರೆ ಎಂತ ಒಂದು ನಮ್ಮ ಮೇಲೆ ದೌರ್ಜನ್ಯ ಆದ್ರೂ ಕೂಡ ನಾವು ಎದುರಿಸೋದಕ್ಕೆ ಸಾಧ್ಯವಾಗುತ್ತೆ. ವಿದ್ಯಾಭ್ಯಾಸ ಮಾಡದೆ ನಿಮ್ಮ ಹತ್ರ ಕೋಟಿ ಇದ್ರೂ ಕೂಡ ಈ ಸಮಾಜದಲ್ಲಿ ಯಾವುದನ್ನು ಎದುರಿಸೋಕೆ ಸಾಧ್ಯವಾಗಲ್ಲ. ಈ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪ್ರತಿ ಮನೆಯಲ್ಲೂ ಸಹ ಯಾಕೆ ಪೂಜಿಸ್ತಾರೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಷ್ಟರ ಮಟ್ಟಿಗೆ ವಿದ್ಯಾಭ್ಯಾಸ ಮಾಡಿದ್ದಾರೆ. ಬೇಕಾದ್ರೆ ಒಂದು ಹೊತ್ತು ಊಟ ಇಲ್ಲದೆ ನಾವು ಇದ್ಕೊಳ್ಳೋಣ, ಆದ್ರೆ ವಿದ್ಯಾಭ್ಯಾಸ ಮಾಡದೆ ಮಾತ್ರ ಮನೆಯಲ್ಲಿ ಹಿಂಜರಿಬಾರ್ದು. ಮಕ್ಕಳೆಲ್ಲ ಸಹ ಚೆನ್ನಾಗ್ ಓದ್ಬೇಕು. ಇವತ್ತೇನು ಒಂದಿನದ ಕಾರ್ಯಕ್ರಮ ಅಲ್ಲ, ನನ್ ಪ್ರತಿಯೊಂದು ಗ್ರಾಮಕ್ಕೂ ಭೇಟಿ ಕೊಟ್ಬಿಟ್ಟು ನಮ್ಮ ಕೈಲಾದಷ್ಟು ನಾವೇನು ಕಲಿಕಾ ಸಾಮಗ್ರಿ ವಿತರಿಸ್ತಾ ಇದೀವಿ. ಮುಂದಿನ ದಿನಗಳು ಕೂಡ ಈ ಒಂದು ಶಾಲೆಗೆ ತಟ್ಟೆ ಆಗಿರ್ಬೋದು, ಲೋಟ ಆಗಿರ್ಬೋದು ವಿತರಿಸಕ್ಕೆ ನಾವು ಸಾರು ಕೂಡ ಹೇಳಿದೀನಿ ಈಗಾಗ್ಲೇ. ಇವತ್ತೇನು ಈಗಾಗ್ಲೇ ಎಲ್ಲಾ ಗ್ರಾಮಕ್ಕೂ ಹೋಗ್ಬಿಟ್ಟು ಕಲಿಕಾ ಸಾಮಗ್ರಿ ವಿತರಿಸಿದ್ವಿ. ನಾವು ಪೆಂಡಿಂಗ್ ಇರೋದು ಒಂದು ದೊಡ್ಡ ಗಾಡಿ ಮತ್ತೆ ಅಂಗ್ಲ ಇರೋದು. ಇವತ್ತು ಕೂಡ ದೊಡ್ಡ ಗಾಡಿಗೆ ಹೋಗ್ಬಿಟ್ಟು ಎಲ್ಲಾ ಕಲಿಕಾ ಸಾಮಗ್ರಿ ಕೊಡ್ತೀವಿ. ಮತ್ತೆ ನಾಳೆ ಅಂಗ್ಲ ಗ್ರಾಮಕ್ಕೆ ಕೊಟ್ರೆ ನಾನು ಹುಟ್ಟಿ ಬೆಳೆದಿರುವಂತ ಎಲ್ಲಾ ಗ್ರಾಮಗಳಿಗೂ ಸರ್ಕಾರಿ ಶಾಲೆಗಳಿಗೆ ನೋಟ್ ಬುಕ್ ವಿತರಿಸಿದೀನಿ. ಯಾಕಂದ್ರೆ ವಿದ್ಯಾಭ್ಯಾಸ ಇಲ್ಲದೆ ವಿದ್ಯಾಭ್ಯಾಸ ನಾವು ಪಡ್ಕೊಂಡಿಲ್ಲ ಅಂದ್ರೆ ಪ್ರಮುಖವಾಗಿ ಹೆಣ್ಮಕ್ಳು ವಿದ್ಯಾಭ್ಯಾಸ ಪಡ್ಕೊಳ್ಳೇಬೇಕು. ಯಾಕಂದ್ರೆ ಈ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಯಾವ ರೀತಿ ದೌರ್ಜನ್ಯ ಆಗ್ತೈತೆ, ಯಾವ ರೀತಿ ಹೆಣ್ಣು ಮಕ್ಳು ಆಗಿರ್ಬೋದು ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದಾರೆ ಅನ್ನೋದು ಎಲ್ಲರ ಗಮನಕ್ಕೆ ಕೂಡ ಗೊತ್ತಿದೆ. ಆದ್ರೆ ನಾವು ವಿದ್ಯಾಭ್ಯಾಸ ಮಾಡ್ಕೊಂಡ್ರೆ, ನಮ್ ಕಾನೂನು ಗೊತ್ತಿದ್ರೆ ಹೆಣ್ಮಕ್ಳು ಯಾವ್ದನ್ನ ಬೇಕಾದ್ರೆ ಎದುರಿಸುವ ಶಕ್ತಿ ವಿದ್ಯಾಭ್ಯಾಸಕ್ಕೆ ಇರುತ್ತೆ. ಪ್ರಮುಖವಾಗಿ ಹೆಣ್ಮಕ್ಳು ವಿದ್ಯಾಭ್ಯಾಸ ಮಾಡ್ಲೇಬೇಕು. ಮಾಡ್ತೀರಾ?
ಏನ್ ವಾಯ್ಸೇ ಬಂದಿಲ್ಲ. ಚೆನ್ನಾಗಿ ಓದ್ಬೇಕು. ಯಾಕಂದ್ರೆ ನಿಮ್ ತಂದೆ ತಾಯಿ ಕೂಲಿ ನಾಲಿಗೆ ಹೋಗ್ಬಿಟ್ಟು ನಿಮ್ಮನ್ನ ವಿದ್ಯಾಭ್ಯಾಸ ಕಳಿಸ್ತಾರೆ. ಯಾಕಂದ್ರೆ ಒಂದಿನ ಕೂಲಿಗೆ ಹೋದ್ರೆ ಮುನ್ನೂರು ರೂಪಾಯಿ ಸಿಗುತ್ತೆ ಅಷ್ಟೇ. ಮುನ್ನೂರು ರೂಪಾಯಿ ಮನೆ ಮೈಂಟೈನ್ ಮಾಡ್ಬೇಕು, ನಿಮ್ ಬುಕ್ಸ್ ಫೀಸ್ ಕೊಡ್ಬೇಕಾಗುತ್ತೆ. ಆದ್ರೆ ತಂದೆ ತಾಯಿಗೆ ಎಷ್ಟೇ ಕಷ್ಟ ಇದ್ರು ಕೂಡ ನಮ್ಮ ಮಕ್ಳು ಚೆನ್ನಾಗಿ ಓದ್ಬೇಕು, ಭವಿಷ್ಯದಲ್ಲಿ ಉತ್ತಮ ಜೀವನವನ್ನು ರೂಪಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ತಮ್ಮನ್ನ ಕಾಲೇಜ್ ಶಾಲೆಗೆ ಕಳಿಸ್ತಾರೆ. ಆದ್ರೆ ಶಾಲೆಯಲ್ಲಿ ಯಾವುದೇ ರೀತಿಯಲ್ಲಿ ಸಮಯವನ್ನ ವ್ಯರ್ಥ ವ್ಯರ್ಥ ಮಾಡಬಾರ್ದು. ಗುರುಗಳು ಹೇಳ್ದಂಗೆ ತಾವು ಕೇಳ್ಬೇಕಾಗುತ್ತೆ. ಗುರುಗಳ ಹಾದಿಯಲ್ಲಿ ತಾವೆಲ್ಲರೂ ಸಹ ಹೋದ್ರೆ ಉನ್ನತ ಮಟ್ಟಕ್ಕೆ ಹೋಗ್ತೀರಾ, ಹೋಗ್ತೀರಾ ಇಲ್ವಾ? ನಾವು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುತ್ತೆ. ಯಾಕಂದ್ರೆ ಸಂಘಟನೆ ಕೇವಲ ಹೋರಾಟಕ್ಕೆ ಸೀಮಿತವಾಗದೆ ನಾನು ಎಷ್ಟೋ ಸಮಾಜ ಸೇವೆಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಯಾಕಂದ್ರೆ ಇದೇನು ಹೊಸದೇನಲ್ಲ. ಯಾಕಂದ್ರೆ ಹತ್ರ ಒಂದು ಬನ್ನಿರುತ್ತೆ, ಪಕ್ಕದಲ್ಲಿ ಒಂದ್ ನಾಲ್ಕು ಜನ ಇರ್ತಾರೆ. ಆದ್ರೆ ನಾಲ್ಕು ಜನ ಹತ್ರ ಕೂಡ ಬನ್ನಿರಲ್ಲ, ಇರೋದು ಒಂದೇ ಒಂದು ಬನ್ನು. ನಾಲ್ಕು ಜನ ಪಕ್ಕದಲ್ಲಿ ಇದ್ದಾಗ ಏನ್ ಮಾಡ್ಬೇಕು ನಾವು? ಅರ್ಥ ಆಯ್ತಾ? ವಿದ್ಯಾಭ್ಯಾಸದಲ್ಲಿ ಕೂಡ ಅಷ್ಟೇ, ನಿಮ್ ಪಕ್ಕದಲ್ಲಿ ಯಾರಾದ್ರೂ ಇದ್ರೆ ಕೂಡ ಅವ್ರು ಬುಕ್ ಇಲ್ಲ ಅಂದಾಗ ಬುಕ್ ಕೊಡ್ಬೇಕು ನೀವು, ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ಅರ್ಥ ಆಯ್ತಾ? ಕನಿಷ್ಠ ಪಕ್ಷ ಇಲ್ಲ ಅಂದ್ರೆ ನಿಮ್ ಗುರುಗಳಿಗೆ ಹೇಳಿದ್ರೆ ಖಂಡಿತ ನಾನು ಫೋನ್ ಮಾಡಿದ್ರೆ ಮತ್ತೆ ನಾನು ತಂದು ಕೊಡ್ತೀನಿ. ಆದ್ರೆ ನೀವು ಚೆನ್ನಾಗಿ ಓದ್ಬೇಕು ಅಲ್ವಾ? ಚೆನ್ನಾಗಿ ಓದೋದಕ್ಕೆ ಇವೆಲ್ಲ ಬುಕ್ ಕೊಡ್ತಾ ಇರೋದು. ನೀವು ಚೆನ್ನಾಗಿ ಓದಿಲ್ಲ ಅಂದ್ರೆ ಏನೋ ಕೊಡ್ಬೇಕು ನಾವು ಬುಕ್? ಏನೋ ಕೊಡ್ಬೇಕು? ಕೊಡಲ್ಲ. ಚೆನ್ನಾಗಿ ಓದ್ಬೇಕು ಅಲ್ವಾ? ಜೀವನದಲ್ಲಿ ಉತ್ತಮ ಮಟ್ಟಕ್ಕೆ ಹೋಗ್ಬೇಕು ತಾವೆಲ್ಲರೂ ಸಹ. ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯು ಸತತವಾಗಿ ಇಡೀ ಕೆಜಿಎಫ್ ತಾಲೂಕು ನೂರ ಅರವತ್ತಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳೈತೆ. ಹಂತ ಹಂತವಾಗಿ gramapanchayat ಮಟ್ಟದಲ್ಲಿ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ಟು ನಮ್ಮ ಸಂಘಟನೆಯಿಂದ ಎಲ್ಲಾ ಸರ್ಕಾರಿ ಶಾಲೆ ಮಕ್ಕಳು ಕೂಡ, ವಿದ್ಯಾರ್ಥಿಗಳು ಕೂಡ ಈ ರೀತಿ ಕಲಿಕಾ ಸಾಮಗ್ರಿಗಳನ್ನ ವಿತರಿಸ್ತಾ ಇದ್ವಿ. ಈಗಾಗಲೇ ಒಂದು ಪಂಚಾಯತಿ ಮುಗೀತು, ಇನ್ನು ಸುಮಾರು ಒಂದು ಹದಿನಾಲ್ಕು ಪಂಚಾಯತಿ ಇರುತ್ತೆ. ಹದಿನಾಲ್ಕು ಪಂಚಾಯತಿಯೇ ಇರುವಂತ ಎಲ್ಲಾ ಸರ್ಕಾರಿ ಮಕ್ಕಳು ಕೂಡ ನಾವು ಕೊಡ್ತೀವಿ. ಯಾಕಂದ್ರೆ ಇವತ್ತೇನು ಖಾಸಗಿ ಶಾಲೆಗಳ ಒಂದು ವ್ಯಾಮೋಹದಿಂದ ಮಕ್ಕಳೆಲ್ಲರೂ ಸಹ ಆ ಕಡೆ ಪೋಷಕರು ಗಮನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸಿಗುವಂತಹ ವಿದ್ಯಾಭ್ಯಾಸ ಯಾವುದೇ ಖಾಸಗಿ ಶಾಲೆಯಲ್ಲಿ ಸಿಗೋದಿಲ್ಲ. ಕೇವಲ ಅಲ್ಲಿ ಡೊನೇಷನ್ ಹಾವಳಿ ಹೆಚ್ಚಾಗ್ಬಿಟ್ಟು ಅಲ್ಲಿ ಯಾರು ಶ್ರೀಮಂತರು ಇರ್ತಾರೋ ಅವ್ರು ಹೋಗ್ಬಿಟ್ಟು ಅಲ್ಲಿ ಸೇರ್ತಾರೆ ಅಷ್ಟೇ. ಆದ್ರೆ ವಿದ್ಯಾಭ್ಯಾಸ ನಮ್ ಚೆನ್ನಾಗಿ ಸಿಗೋದು ಸರ್ಕಾರಿ ಶಾಲೆಯಲ್ಲಿ ಮಾತ್ರ. ಸರ್ಕಾರಿ ಶಾಲೆಯಲ್ಲಿ ಸಿಗುವಂತ ವಿದ್ಯಾಭ್ಯಾಸ ಸರ್ಕಾರಿಯಲ್ಲಿ ಶಾಲೆಯಲ್ಲಿ ಪಡೆದುಕೊಂಡು ವಿದ್ಯಾರ್ಥಿಗಳು ಎಷ್ಟೋ ಜನ ಒಂದು ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿದ್ದಾರೆ, ಉದಾಹರಣೆ ಕೂಡ ಐತೆ. ಆದ್ರಿಂದ ಮಕ್ಕಳು ಚೆನ್ನಾಗಿ ಓದ್ಬೇಕು. ನಮ್ ಕೈಲಾದಷ್ಟು ನಾವು ಮಾಡ್ಕೊಂಡು ಬರ್ತಾನೆ ಇರ್ತೀವಿ. ಯಾಕಂದ್ರೆ ವಿದ್ಯಾಭ್ಯಾಸ ಅನ್ನೋದು ಅದೊಂದು ದೊಡ್ಡ ಆಯುಧ. ಯಾಕಂದ್ರೆ ಅದನ್ನ ತುಂಬಾ ನಾವು ತಾಳ್ಮೆಯಿಂದ ಎದುರಿಸ್ಬೇಕಾಗುತ್ತೆ. ಅದನ್ನ ಎದುರಿಸ್ಬಿಟ್ಟು ಒಂದು ಗುರಿ ಮಟ್ಟಕ್ಕೆ ತಲುಪ್ಬಿಟ್ರೆ ನಿಮ್ಮ ಜೀವನ ಸುಖವಾಗಿರುತ್ತೆ. ವಿದ್ಯಾಭ್ಯಾಸನೇ ಪಡ್ಕೊಂಡಿಲ್ಲ ಅಂದ್ರೆ ಈ ದೇಶದಲ್ಲಿ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ, ತುಂಬಾ ಕಷ್ಟಕರ ಆಗುತ್ತೆ ಪ್ರಪಂಚನ ಎದುರ್ಸಕ್ಕೆ. ಅರ್ಥ ಆಯ್ತಾ? ಬೇಕಾದ್ರೆ ನಮ್ಮ ಹತ್ರ ಒಂದು ಜಮೀನಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ದುಡ್ಡಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಬೇಕಾದ್ರೆ ಇರುವಂತ ಆಸ್ತಿನೆಲ್ಲ ಮಾರ್ಕೊಂಡ್ಬಿಟ್ಟು ಬೇಕಾದ್ರೆ ನಮ್ಮ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಟ್ಟು ಚೆನ್ನಾಗಿ ಭವಿಷ್ಯದಲ್ಲಿ ಅವ್ರ ಉತ್ತಮ ರೂಪ ಜೀವನವನ್ನು ರೂಪಿಸ್ಬೇಕಾಗುತ್ತೆ. ಆ ಒಂದು ನಿಟ್ಟಲ್ಲಿ ಇವತ್ತೇನು ಎಲ್ಲ ಗುರುಗಳು ಕೂಡ ಇದ್ದಾರೆ.
ಇವತ್ತೇನು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಇವತ್ತು ಕಲಿಕಾ ಸಾಮಗ್ರಿ ವಿತರಿಸ್ತಾ ಇದೀವಿ. ಮಕ್ಕಳೆಲ್ಲರೂ ಸಹ ಚೆನ್ನಾಗಿ ಓದ್ಬೇಕು, ಉನ್ನ- ಉನ್ನತ ಮಟ್ಟಕ್ಕೆ ಹೋಗಿ ಒಂದು ನಿಮ್ಮ ತಂದೆ ತಾಯಿಗಾಗಿರ್ಬೋದು, ಗುರುಗಳಿಗೆ ಒಂದು ಗೌರವ ತರ್ಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.